ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮೇಷ ರಾಶಿಯವರ ವರ್ಷ 2024 ಫೆಬ್ರವರಿ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಮೇಷ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೇಷರಾಶಿಯ ಸ್ಥಳೀಯರಿಗೆ ಫೆಬ್ರವರಿ ತಿಂಗಳು ಅನೇಕ ಅಂಶಗಳಲ್ಲಿ ಅನುಕೂಲಕರವಾಗಿರುತ್ತದೆ. ನೀವು ಅನೇಕ ವಿಷಯಗಳಲ್ಲಿ ಕೆಲಸ ಮಾಡಲು ಅವಕಾಶವನ್ನು ಪಡೆಯುತ್ತೀರಿ. ತಿಂಗಳ ಆರಂಭದಲ್ಲಿ ಸೂರ್ಯನು 10ನೇ ಮನೆಯಲ್ಲಿದ್ದು ಕೆಲಸದಲ್ಲಿ ಅಧಿಕೃತ ಸ್ಥಾನವನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತಾನೆ. ವ್ಯಾಪಾರದಲ್ಲಿ ತೊಡಗಿರುವ ಸ್ಥಳೀಯರು ವ್ಯಾಪಾರ ಪ್ರವಾಸಗಳಿಗೆ ಹೋಗಬೇಕಾಗಬಹುದು. ಅದು ಫಲಪ್ರದ ಮತ್ತು ಲಾಭದಾಯಕವೆಂದು ಸಾಬೀತುಪಡಿಸುತ್ತದೆ. ಮೇಷರಾಶಿಯ ಮಾಸಿಕ ಜಾತಕ 2024ರ ಪ್ರಕಾರ ಫೆಬ್ರವರಿ ತಿಂಗಳ ಪ್ರಾರಂಭವು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಠಿಣವಾಗಿರಬಹುದು. ಹಲವಾರು ಬಾರಿ ಅವರು ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಹೊಸ ವಿಷಯಗಳ ತಿಳುವಳಿಕೆಯು ನಿಮ್ಮನ್ನು ಹೆಚ್ಚು ಪ್ರಬುದ್ಧರನ್ನಾಗಿ ಮಾಡುತ್ತದೆ ಮತ್ತು ನೀವು ಅಧ್ಯಯನದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೀರಿ. ಫೆಬ್ರವರಿ ತಿಂಗಳು ಕುಟುಂಬ ಜೀವನದಲ್ಲಿ ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಎರಡನೇ ಮನೆಯ ಅಧಿಪತಿ ಶುಕ್ರನು ಒಂಬತ್ತನೇ ಮನೆಯಲ್ಲಿದ್ದು ಕುಟುಂಬದಲ್ಲಿ ಸಂತೋಷವನ್ನು ತರುತ್ತಾನೆ. ನೀವು ಪ್ರೀತಿಯ ಸಂಬಂಧದಲ್ಲಿದ್ದರೆ ತಿಂಗಳ ಆರಂಭವು ಸ್ವಲ್ಪ ಕಠಿಣವಾಗಿರಬಹುದು. ನಿಮ್ಮ ಸಂಬಂಧದ ಕಡೆಗೆ ನಿಮ್ಮ ಬದ್ಧತೆ ಮತ್ತು ಸಮರ್ಪಣೆಯನ್ನು ನಿಮ್ಮ ಐದನೇ ಮನೆಯಲ್ಲಿ ನೋಡುತ್ತಿರುವ ಗ್ರಹ ಶನಿಯಿಂದ ಪರೀಕ್ಷಿಸಲಾಗುತ್ತದೆ. ನಿಮ್ಮ ಜನ್ಮ ಚಾರ್ಟ್ನ ಏಳನೇ ಮನೆಯ ಮೇಲೆ ಗ್ರಹಗಳ ಅನುಕೂಲಕರ ಪರಿಣಾಮದಿಂದಾಗಿ ವಿವಾಹಿತ ಸ್ಥಳೀಯರಿಗೆ ಫೆಬ್ರವರಿ ತಿಂಗಳು ಅನುಕೂಲಕರವಾಗಿದೆ. ಆರ್ಥಿಕ ರಂಗಕ್ಕೆ ಸಂಬಂಧಿಸಿದಂತೆ ಉತ್ತಮ ಗಳಿಕೆಯನ್ನು ತರಲು ಫೆಬ್ರವರಿ ತಿಂಗಳು ಅನುಕೂಲಕರವಾಗಿರುತ್ತದೆ. ಮೇಷರಾಶಿಯ ಮಾಸಿಕ ಜಾತಕ 2024ರ ಪ್ರಕಾರ ಫೆಬ್ರವರಿ ತಿಂಗಳು ಮೇಷರಾಶಿಯ ಸ್ಥಳೀಯರ ಆರೋಗ್ಯದ ವಿಷಯದಲ್ಲಿ ಏರಿಳಿತಗಳಿಂದ ತುಂಬಿರುತ್ತದೆ. ನಿಮ್ಮ ಜನ್ಮ ಕುಂಡಲಿಯಲ್ಲಿ 11ನೇ ಮನೆಯಲ್ಲಿ ಇರುವ ಶನಿಯು ಆರೋಗ್ಯ ಸಮಸ್ಯೆಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ ಮತ್ತು ದೀರ್ಘಕಾಲದ ಕಾಯಿಲೆಗಳಿಂದ ನಿಮಗೆ ಪರಿಹಾರವನ್ನು ನೀಡುತ್ತದೆ. ಆದರೆ 12ನೇ ಮನೆಯಲ್ಲಿ ಕುಳಿತಿರುವ ರಾಹು ಮತ್ತು 6ನೇ ಮನೆಯಲ್ಲಿ ಕುಳಿತಿರುವ ಕೇತು ಕಾಲಕಾಲಕ್ಕೆ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಮೇಷರಾಶಿಯ ಸ್ಥಳೀಯರು ತಮ್ಮ ಗಮನವನ್ನು ವೃತ್ತಿಜೀವನದ ಕಡೆಗೆ ಬದಲಾಯಿಸಬಹುದು ಮತ್ತು ಜೀವನೋಪಾಯದಿಂದ ಲಾಭವನ್ನು ಸಂಗ್ರಹಿಸಬಹುದು. ಸಾಮಾನ್ಯವಾಗಿ ಶತ್ರುಗಳನ್ನು ನಿಭಾಯಿಸುವಲ್ಲಿ ಸ್ಥಳೀಯರು ಉತ್ತಮ ಪ್ರಯೋಜನವನ್ನು ಹೊಂದಿರಬಹುದು. ಮೇಷ ರಾಶಿಯ ವ್ಯಕ್ತಿಗಳು ಫೆಬ್ರವರಿಯಲ್ಲಿ ಮನೆ ಮತ್ತು ಕೆಲಸದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು. ಅನಿರೀಕ್ಷಿತ ವೃತ್ತಿಪರ ಸಾಧನೆಗಳು, ಆರೋಗ್ಯ ಮತ್ತು ಸಂಪತ್ತಿನಲ್ಲಿ ಯಶಸ್ಸು ಮತ್ತು ಧನಾತ್ಮಕ ವೃತ್ತಿ ಬೆಳವಣಿಗೆಗಳು ಸಾಧ್ಯ. ಈ ಪರಿವರ್ತಕ ಅವಧಿಯಲ್ಲಿ ಗ್ರಹಗಳು ಅವರಿಗೆ ಮಾರ್ಗದರ್ಶನ ನೀಡುತ್ತವೆ, ಅದೃಷ್ಟ ಮತ್ತು ಅಮೂಲ್ಯವಾದ ಸ್ನೇಹವನ್ನು ತರುತ್ತವೆ. ರಿಯಲ್ ಎಸ್ಟೇಟ್ ಮತ್ತು ಉತ್ತರಾಧಿಕಾರಕ್ಕೆ ಸಂಬಂಧಿಸಿದ ವಿಷಯಗಳು ಅನುಕೂಲಕರವಾದ ಟಿಪ್ಪಣಿಯಲ್ಲಿ ಮುಂದುವರಿಯುತ್ತವೆ. ಮನೆ ಮತ್ತು ವಾಹನಗಳಿಗೆ ಸಂಬಂಧಿಸಿದ ಸೌಕರ್ಯಗಳು ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳು ತುಂಬಾ ಒಳ್ಳೆಯದು.
ಆದಾಗ್ಯೂ ಸ್ಥಳೀಯರು ತಮ್ಮ ವೃತ್ತಿಪರ ಬದ್ಧತೆಗಳನ್ನು ನಿರ್ವಹಿಸುವಾಗ ಕೋಪಗೊಳ್ಳಬಹುದು. ಮೇಷ ರಾಶಿಯ ಸ್ಥಳೀಯರು ತಮ್ಮ ಜೀವನದಲ್ಲಿ ಮಾರ್ಗದರ್ಶನ ಮತ್ತು ಮಾರ್ಗದರ್ಶನವನ್ನು ಪಡೆಯುವ ಅದೃಷ್ಟವನ್ನು ಹೊಂದಿರುತ್ತಾರೆ. ಮೇಷ ರಾಶಿಯವರಿಗೆ ಕೆಲಸದ ನಿಮಿತ್ತ ದೂರ ಮತ್ತು ಕಡಿಮೆ ದೂರ ಪ್ರಯಾಣ ಮಾಡುವ ಸಾಧ್ಯತೆ ಇದೆ. ಕೆಲವು ಸಂದರ್ಭಗಳಲ್ಲಿ ಮಕ್ಕಳು ಮತ್ತು ತಂದೆಯೊಂದಿಗೆ ಘರ್ಷಣೆಗಳು ಉಂಟಾಗಬಹುದು. ಸ್ಥಳೀಯರು ವಿರುದ್ಧ ಲಿಂಗದೊಂದಿಗೆ ಸಂವಹನ ಮತ್ತು ಸಹಯೋಗವನ್ನು ಸುಧಾರಿಸುತ್ತಾರೆ. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ಪ್ರೀತಿಯನ್ನು ಹುಡುಕಲು, ಅಸ್ತಿತ್ವದಲ್ಲಿರುವ ಸಂಬಂಧಗಳನ್ನು ಬಲಪಡಿಸಲು ಮತ್ತು ನಿಮ್ಮ ಆಕರ್ಷಣೆಯನ್ನು ಹೆಚ್ಚಿಸಲು ಫೆಬ್ರವರಿ ಉತ್ತಮ ತಿಂಗಳು. ನಿಮ್ಮ ಸಂಗಾತಿ ನಿಮ್ಮ ಸೌಂದರ್ಯ, ಕಲಾತ್ಮಕ ಪ್ರತಿಭೆ ಮತ್ತು ಪ್ರಣಯ ಸ್ವಭಾವಕ್ಕೆ ಆಕರ್ಷಿತರಾಗುತ್ತಾರೆ. ಫೆಬ್ರವರಿಯ ಮೊದಲ ಕೆಲವು ವಾರಗಳಲ್ಲಿ ಮೇಷರಾಶಿಯ ಸ್ಥಳೀಯರು ಮತ್ತು ಅವರ ಪಾಲುದಾರರು ಆಧ್ಯಾತ್ಮಿಕತೆ ಮತ್ತು ನೈತಿಕ ನಡವಳಿಕೆಯಲ್ಲಿ ವರ್ಧಿತ ಆಸಕ್ತಿಯನ್ನು ಅನುಭವಿಸಬಹುದು. ಹೊಸ ಸಂಬಂಧಗಳನ್ನು ಬಯಸುವ ವ್ಯಕ್ತಿಗಳು ತಮ್ಮ ವೃತ್ತಿಪರ ವಲಯದಲ್ಲಿ ಪ್ರೀತಿ ಅರಳುವುದನ್ನು ಕಾಣಬಹುದು. ಹಂಚಿಕೊಂಡ ಅನುಭವಗಳು ಮತ್ತು ಕೆಲಸದ ಸ್ಥಳದಲ್ಲಿ ನಿಕಟ ಸಾಮೀಪ್ಯವು ಪ್ರಣಯಕ್ಕೆ ಕಾರಣವಾಗುವ ಬಲವಾದ ಸಂಪರ್ಕಗಳನ್ನು ಬೆಳೆಸಿಕೊಳ್ಳಬಹುದು. ಮೇಷರಾಶಿಯ ವ್ಯಕ್ತಿಗಳು ಸ್ವಾತಂತ್ರ್ಯವನ್ನು ಗೌರವಿಸುತ್ತಾರೆ ಮತ್ತು ನೀವು ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಸಂಬಂಧಗಳ ನಡುವಿನ ಸಮತೋಲನವನ್ನು ಹುಡುಕಬಹುದು. ಆರೋಗ್ಯಕರ ಸಮತೋಲನವನ್ನು ಕಾಪಾಡಿಕೊಳ್ಳಲು ನಿಮ್ಮ ಪ್ರೀತಿಪಾತ್ರರ ಜೊತೆ ಮುಕ್ತ ಸಂವಹನವನ್ನು ಪ್ರೋತ್ಸಾಹಿಸಿ. ನಿಮ್ಮ ಭಾವನೆಗಳನ್ನು ಮತ್ತು ಆಸೆಗಳನ್ನು ವ್ಯಕ್ತಪಡಿಸಲು ಉಪಕ್ರಮವನ್ನು ತೆಗೆದುಕೊಳ್ಳುವುದು ಸೂಕ್ತವಾಗಿದೆ. ಸ್ಥಳೀಯರ ಸಮರ್ಥನೆಯು ನಿಮ್ಮ ಮತ್ತು ನಿಮ್ಮ ಸಂಗಾತಿ ಅಥವಾ ನಿಮಗೆ ಹತ್ತಿರವಿರುವವರ ನಡುವೆ ಆಳವಾದ ತಿಳುವಳಿಕೆಗೆ ಕೊಡುಗೆ ನೀಡುತ್ತದೆ. ಕೆಲವು ಸಂದರ್ಭಗಳಲ್ಲಿ ಮಕ್ಕಳು ದಂಪತಿಗಳ ನಡುವಿನ ಸಣ್ಣ ಭಿನ್ನಾಭಿಪ್ರಾಯಗಳು ಮತ್ತು ಅಹಂಕಾರದ ಘರ್ಷಣೆಗಳ ಮೂಲವಾಗಿರಬಹುದು. ಅವರ ಸಂಬಂಧದ ಈ ಸಂಭಾವ್ಯ ಸವಾಲಿನ ಅಂಶವನ್ನು ನ್ಯಾವಿಗೇಟ್ ಮಾಡಲು ಮುಕ್ತ ಸಂವಹನ ಮತ್ತು ತಿಳುವಳಿಕೆ ಅಗತ್ಯವಿರುತ್ತದೆ. ವಿವಾಹಿತ ದಂಪತಿಗಳು ಫೆಬ್ರವರಿ ತಿಂಗಳಲ್ಲಿ ಸಂಯೋಜಿತ ಹೂಡಿಕೆಗಳನ್ನು ಅನ್ವೇಷಿಸಲು ತಮ್ಮನ್ನು ತಾವು ಆಕರ್ಷಿತರಾಗಬಹುದು. ಮೇಷರಾಶಿಯ ಸ್ಥಳೀಯರು ಉತ್ತಮ ದಾಂಪತ್ಯ ಸುಖ ಮತ್ತು ವೈವಾಹಿಕ ಸೌಕರ್ಯಗಳನ್ನು ನೀಡುತ್ತಾರೆ. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ವ್ಯಾಪಾರ ಮಾಲೀಕರು ಫೆಬ್ರವರಿ ತಿಂಗಳು ಹೊಸ ಸವಾಲುಗಳನ್ನು ಎದುರಿಸುತ್ತಾರೆ. ಅಭಿವೃದ್ಧಿ ಹೊಂದಲು ತೀಕ್ಷ್ಣವಾದ ಬುದ್ಧಿಶಕ್ತಿ ಮತ್ತು ಕಾರ್ಯತಂತ್ರದ ಚಿಂತನೆಯನ್ನು ಬಯಸುತ್ತಾರೆ. ಬಿಗಿಯಾದ ಸ್ಪರ್ಧೆಯು ಹೊರಹೊಮ್ಮಬಹುದು, ಇದು ಮುಂದಿನ ದಿನಗಳಲ್ಲಿ ಮಾರಾಟದ ಮೇಲೆ ಪರಿಣಾಮ ಬೀರಬಹುದು. ಆದಾಗ್ಯೂ ನವೀನ ತಂತ್ರಗಳನ್ನು ಅಳವಡಿಸಿಕೊಳ್ಳುವುದು ಮತ್ತು ಬದಲಾಗುತ್ತಿರುವ ಮಾರುಕಟ್ಟೆ ಡೈನಾಮಿಕ್ಸ್ಗೆ ಹೊಂದಿಕೊಳ್ಳುವುದು ಗಮನಾರ್ಹ ಲಾಭಗಳಿಗೆ ಕಾರಣವಾಗಬಹುದು. ಈ ಅವಧಿಯು ನಿಮ್ಮ ತಂಡವನ್ನು ಸಮರ್ಥ ವ್ಯಕ್ತಿಗಳೊಂದಿಗೆ ವಿಸ್ತರಿಸಲು ಸೂಕ್ತವಾದ ಅವಕಾಶವನ್ನು ಒದಗಿಸುತ್ತದೆ, ನಿಮ್ಮ ವ್ಯಾಪಾರದ ಅಡಿಪಾಯವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ. ಮೇಷ ರಾಶಿಯ ವ್ಯಕ್ತಿಗಳು ತಮ್ಮನ್ನು ಹಣಕಾಸಿನ ಮಾತುಕತೆಗಳಲ್ಲಿ ತೊಡಗಿಸಿಕೊಳ್ಳಬಹುದು ಅಥವಾ ಒಪ್ಪಂದಗಳೊಂದಿಗೆ ವ್ಯವಹರಿಸಬಹುದು. ಅನುಕೂಲಕರ ನಿಯಮಗಳನ್ನು ಪಡೆಯಲು ಸ್ಪಷ್ಟತೆ ಮತ್ತು ದೃಢತೆಯೊಂದಿಗೆ ಈ ವಿಷಯಗಳನ್ನು ಸಮೀಪಿಸಿ. ಅಸ್ತಿತ್ವದಲ್ಲಿರುವ ಉದ್ಯಮಗಳ ಅನ್ವೇಷಣೆ ಅಥವಾ ವಿಸ್ತರಣೆಗಾಗಿ ಉದ್ಯಮಶೀಲತೆಯ ಅವಕಾಶಗಳು ಉದ್ಭವಿಸಬಹುದು. ವ್ಯಾಪಾರ, ರಿಯಲ್ ಎಸ್ಟೇಟ್, ನಿರ್ಮಾಣ, ರಕ್ಷಣೆ, ಚಿನ್ನ, ಜವಳಿ, ಸಂವಹನ, ಸೌಂದರ್ಯವರ್ಧಕಗಳು, ಲಾಜಿಸ್ಟಿಕ್ಸ್ ಮತ್ತು ಶಿಪ್ಪಿಂಗ್ನಲ್ಲಿ ತೊಡಗಿರುವ ವ್ಯಕ್ತಿಗಳು ಲಾಭದಾಯಕ ಅವಧಿಯನ್ನು ಅನುಭವಿಸಬಹುದು. ಆದಾಯ ಮತ್ತು ಲಾಭವು ಮೇಲ್ಮುಖ ಪ್ರವೃತ್ತಿಯನ್ನು ಅನುಭವಿಸಬಹುದು. ಮಾರ್ಗದರ್ಶಕರು ಮತ್ತು ತಜ್ಞರ ಮಾರ್ಗದರ್ಶನ ಮತ್ತು ಸಲಹೆಗಳು ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡುವುದನ್ನು ಮುಂದುವರಿಸಬಹುದು. ರಿಯಲ್ ಎಸ್ಟೇಟ್ ವ್ಯವಹಾರಗಳು ಹೆಚ್ಚಿದ ಲಾಭ ಮತ್ತು ಹೂಡಿಕೆ ಮೌಲ್ಯದಲ್ಲಿ ಸಂಭಾವ್ಯ ಮೆಚ್ಚುಗೆಯನ್ನು ಅನುಭವಿಸಬಹುದು. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿ ತಿಂಗಳು ಮೇಷರಾಶಿಯ ವೃತ್ತಿಪರರಿಗೆ ಉತ್ತೇಜಕ ಬೆಳವಣಿಗೆಗಳಿಂದ ತುಂಬಿರುತ್ತದೆ. ಮೇಲಧಿಕಾರಿಗಳ ಮನ್ನಣೆಯು ಅವರ ಆತ್ಮವಿಶ್ವಾಸ ಮತ್ತು ಪ್ರೇರಣೆಯನ್ನು ಉತ್ತೇಜಿಸುತ್ತದೆ. ನವೀಕೃತ ಶಕ್ತಿ ಮತ್ತು ದಕ್ಷತೆಯೊಂದಿಗೆ ಕಾರ್ಯಗಳನ್ನು ನಿಭಾಯಿಸಲು ಅವರನ್ನು ಕರೆದೊಯ್ಯುತ್ತದೆ. ಈ ಧನಾತ್ಮಕ ಆವೇಗವು ಹಣಕಾಸಿನ ಲಾಭಗಳು ಮತ್ತು ಸಹಾಯಕ ಕೆಲಸದ ವಾತಾವರಣಕ್ಕೆ ಅನುವಾದಿಸುತ್ತದೆ. ನಕಾರಾತ್ಮಕ ಕಾಮೆಂಟ್ಗಳು ಉದ್ಭವಿಸಬಹುದಾದರೂ ಅವುಗಳನ್ನು ಸ್ವಯಂ ಸುಧಾರಣೆಗೆ ಅವಕಾಶಗಳಾಗಿ ಸ್ವೀಕರಿಸಿ, ಗಮನಹರಿಸಿ ಮತ್ತು ಗಮನಾರ್ಹ ಯಶಸ್ಸಿಗೆ ಪ್ರೇರಣೆ ನೀಡಿ. ಕೆಲಸದ ವಾತಾವರಣವು ಧನಾತ್ಮಕತೆಯನ್ನು ಹೊರಸೂಸುತ್ತದೆ. ವೃತ್ತಿ ಬೆಳವಣಿಗೆಗೆ ಅಡ್ಡಿಯಾಗುವ ಅಡೆತಡೆಗಳಿಲ್ಲ. ಸಮರ್ಪಣೆ ಮತ್ತು ಅಚಲ ಬದ್ಧತೆಯನ್ನು ಗುರುತಿಸಲಾಗುತ್ತದೆ. ಅರ್ಹವಾದ ಪುರಸ್ಕಾರಗಳನ್ನು ತರುತ್ತದೆ ಮತ್ತು ನೈತಿಕತೆಯನ್ನು ಹೆಚ್ಚಿಸುತ್ತದೆ. ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣವು ಅನಿರೀಕ್ಷಿತ ಅವಕಾಶಗಳಿಗೆ ಬಾಗಿಲು ತೆರೆಯುತ್ತದೆ. ಆದರೆ ಅಹಂಕಾರದ ಘರ್ಷಣೆಗಳ ಬಗ್ಗೆ ಎಚ್ಚರದಿಂದಿರಿ. ವೃತ್ತಿಪರ ಸಂಬಂಧಗಳು ಮತ್ತು ಖ್ಯಾತಿಯ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ತಪ್ಪಿಸಲು ಮೇಲಧಿಕಾರಿಗಳೊಂದಿಗೆ ವಾದಗಳಿಂದ ದೂರವಿರಿ. ನೈಸರ್ಗಿಕ ನಾಯಕರಾಗಿ ಹೊರಹೊಮ್ಮಲು ನಿಮ್ಮ ಬಲವಾದ ಪ್ರೇರಣೆ ಮತ್ತು ಆಂತರಿಕ ವಿಶ್ವಾಸವನ್ನು ಬಳಸಿಕೊಳ್ಳಿ. ಇತರರನ್ನು ಪ್ರೇರೇಪಿಸುತ್ತದೆ ಮತ್ತು ಗಣನೀಯ ಪ್ರತಿಫಲವನ್ನು ಗಳಿಸಿ. ಈ ಅವಧಿಯು ಹೊಸ ವೃತ್ತಿಪರ ಸಂಪರ್ಕಗಳನ್ನು ಬೆಳೆಸಲು ಮತ್ತು ಸಮಾಜಕ್ಕೆ ಮಹತ್ವದ ಕೊಡುಗೆಗಳನ್ನು ನೀಡಲು ಸೂಕ್ತವಾಗಿದೆ. ವೈದ್ಯರು, ಮಾಧ್ಯಮ ವೃತ್ತಿಪರರು ಮತ್ತು ಮನರಂಜನೆ ಮತ್ತು ಚಲನಚಿತ್ರಗಳಲ್ಲಿರುವವರು ಲಾಭದಾಯಕ ಅವಧಿಯನ್ನು ನೋಡುತ್ತಾರೆ. ಮೇಷ ರಾಶಿಯು ನಾಯಕತ್ವದ ಸ್ಥಾನಗಳನ್ನು ಹುಡುಕಬಹುದು ಮತ್ತು ಮಹಿಳಾ ಸಹೋದ್ಯೋಗಿಗಳು ಅನುಕೂಲಕರವಾಗಿರುತ್ತಾರೆ. ಹೆಚ್ಚುವರಿ ಪಾತ್ರಗಳು ಮತ್ತು ಜವಾಬ್ದಾರಿಗಳನ್ನು ನಿರೀಕ್ಷಿಸಿ, ವಿಶೇಷವಾಗಿ ನಿರ್ವಹಣೆಯಲ್ಲಿರುವವರಿಗೆ. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿ ತಿಂಗಳಲ್ಲಿ ಧನಾತ್ಮಕ ಆರ್ಥಿಕ ಮತ್ತು ವೃತ್ತಿ ಭವಿಷ್ಯವು ದಿಗಂತದಲ್ಲಿದೆ. ಅನಿರೀಕ್ಷಿತ ಕೆಲಸದ ಯೋಜನೆಗಳು ಸ್ನೇಹಿತರ ಮೂಲಕ ಉದ್ಭವಿಸಬಹುದು, ಆದಾಯದ ಅವಕಾಶಗಳನ್ನು ತರಬಹುದು. ಹೂಡಿಕೆಯ ಅವಕಾಶಗಳು ಅನುಕೂಲಕರವಾಗಿವೆ ಮತ್ತು ಬುದ್ಧಿವಂತ ಆಯ್ಕೆಗಳೊಂದಿಗೆ ಸಂಪತ್ತು ಸಂಗ್ರಹವಾಗಬಹುದು. ನಿಮಗೆ ಆರ್ಥಿಕವಾಗಿ ಮಾರ್ಗದರ್ಶನ ನೀಡುವ ಮಾರ್ಗದರ್ಶಕರಿಗೆ ಸ್ನೇಹಿತರು ನಿಮ್ಮನ್ನು ಪರಿಚಯಿಸಬಹುದು. ಈ ತಿಂಗಳು ಗಣನೀಯ ಸಂಪತ್ತು ಸಂಗ್ರಹಣೆ ಮತ್ತು ಆರ್ಥಿಕ ಬೆಳವಣಿಗೆಗೆ ಅನುಕೂಲಕರ ಅವಕಾಶಗಳನ್ನು ಒದಗಿಸುತ್ತದೆ. ಹಣಕಾಸಿನ ಬಜೆಟ್, ಉಳಿತಾಯ ಮತ್ತು ಹೂಡಿಕೆಗಳು ನಿಮ್ಮ ದೀರ್ಘಾವಧಿಯ ಹಣಕಾಸಿನ ಗುರಿಗಳೊಂದಿಗೆ ಹೊಂದಿಕೆಯಾಗುತ್ತವೆ ಎಂದು ಖಚಿತಪಡಿಸಿಕೊಳ್ಳಲು ಮೌಲ್ಯಮಾಪನ ಮಾಡುವುದು ಒಳ್ಳೆಯದು. ಪೂರ್ವಭಾವಿ ಹಣಕಾಸು ನಿರ್ವಹಣೆಯು ಗಮನಾರ್ಹ ಪ್ರತಿಫಲಗಳನ್ನು ನೀಡುತ್ತದೆ. ದಿಟ್ಟ ಹಣಕಾಸಿನ ನಿರ್ಧಾರಗಳನ್ನು ಸ್ವೀಕರಿಸುವಾಗ ಖರ್ಚು ಮಾಡುವ ಅಭ್ಯಾಸದಲ್ಲಿ ವಿವೇಕವನ್ನು ಕಾಪಾಡಿಕೊಳ್ಳಿ. ಸಂಭಾವ್ಯ ಆದಾಯದ ಅವಕಾಶಗಳಿಗಾಗಿ ಜಾಗರೂಕರಾಗಿರಿ. ಉದಾಹರಣೆಗೆ, ಹೊಸ ಆದಾಯದ ಸ್ಟ್ರೀಮ್ಗಳನ್ನು ಅನ್ವೇಷಿಸುವುದು, ಸಂಬಳ ಹೆಚ್ಚಳವನ್ನು ಮಾತುಕತೆ ಮಾಡುವುದು ಅಥವಾ ಉದ್ಭವಿಸುವ ಹಣಕಾಸಿನ ನಿರೀಕ್ಷೆಗಳನ್ನು ವಶಪಡಿಸಿಕೊಳ್ಳುವುದು. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಪದವಿಯನ್ನು ಅನುಸರಿಸುವ ವಿದ್ಯಾರ್ಥಿಗಳು ಶಿಕ್ಷಕರು ಮತ್ತು ಮಾರ್ಗದರ್ಶಕರಿಂದ ಅಮೂಲ್ಯವಾದ ಬೆಂಬಲವನ್ನು ನಿರೀಕ್ಷಿಸಬಹುದು. ಶಾಲಾ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಪ್ರಯತ್ನಗಳಲ್ಲಿ ಸ್ಥಿರವಾದ ಪ್ರಗತಿಯನ್ನು ನಿರೀಕ್ಷಿಸಬಹುದು. ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಭರವಸೆಯ ವೇತನವನ್ನು ನೀಡುವ ಆಕರ್ಷಕ ಉದ್ಯೋಗಾವಕಾಶಗಳನ್ನು ನೀಡಲಾಗುವುದು.
ಆದಾಗ್ಯೂ, ವಿದೇಶದಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಅಪೇಕ್ಷಿಸುವವರು ತಾಳ್ಮೆ ಮತ್ತು ಹೊಂದಾಣಿಕೆಯ ಅಗತ್ಯವಿರುವ ಅನಿರೀಕ್ಷಿತ ವಿಳಂಬಗಳನ್ನು ಎದುರಿಸಬಹುದು. ವಿದೇಶಿ ಶಿಕ್ಷಣವನ್ನು ಪಡೆದುಕೊಳ್ಳುವ ಸ್ಥಳೀಯರ ಆಕಾಂಕ್ಷೆಗಳು ಕಾರ್ಯರೂಪಕ್ಕೆ ಬರುವ ಹೆಚ್ಚಿನ ಸಂಭವನೀಯತೆಯನ್ನು ಹೊಂದಿವೆ. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ಫೆಬ್ರವರಿ ತಿಂಗಳು ಅತ್ಯುತ್ತಮ ಆರೋಗ್ಯವನ್ನು ನೀಡುತ್ತದೆ. ಯಾವುದೇ ಪ್ರಮುಖ ಕಾಳಜಿಯನ್ನು ನಿರೀಕ್ಷಿಸಲಾಗುವುದಿಲ್ಲ. ಸ್ಥಳೀಯರು ಸ್ಥಿರವಾದ ಮತ್ತು ಆರೋಗ್ಯಕರ ಆಹಾರವನ್ನು ನಿರ್ವಹಿಸುವ ಮೂಲಕ ತಮ್ಮ ಯೋಗಕ್ಷೇಮ ಮತ್ತು ಚೈತನ್ಯವನ್ನು ಇನ್ನಷ್ಟು ಹೆಚ್ಚಿಸಬಹುದು. ಅತ್ಯುತ್ತಮ ಆರೋಗ್ಯ ಮತ್ತು ಸಂತೋಷವನ್ನು ಕಾಪಾಡಿಕೊಳ್ಳಲು ಅಜಾಗರೂಕ ನಡವಳಿಕೆಯನ್ನು ತಪ್ಪಿಸುವಾಗ ಜೀವನವನ್ನು ಪೂರ್ಣವಾಗಿ ಸ್ವೀಕರಿಸಿ ಮತ್ತು ಪ್ರತಿಕ್ಷಣವನ್ನು ಸಂತೋಷದಿಂದ ಜೀವಿಸಿ. ಈ ಅವಧಿಯು ಯಾವುದೇ ಹಿಂದಿನ ಆರೋಗ್ಯ ಹಿನ್ನಡೆಗಳಿಂದ ಸಂಪೂರ್ಣವಾಗಿ ಚೇತರಿಸಿಕೊಳ್ಳಲು ಅವಕಾಶವನ್ನು ನೀಡುತ್ತದೆ. ಗಮನವನ್ನು ಕಾಪಾಡಿಕೊಳ್ಳಲು ಮತ್ತು ದೈನಂದಿನ ಕರ್ತವ್ಯಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಸಾಕಷ್ಟು ನಿದ್ರೆಯನ್ನು ಖಚಿತಪಡಿಸಿಕೊಳ್ಳುವುದು ನಿರ್ಣಾಯಕವಾಗಿದೆ. ಫೆಬ್ರವರಿ ಮಾಸದ ಶುಭ ದಿನಾಂಕಗಳು 1, 2, 3, 8, 9, 10, 11, 19, 20, 21, 22, 23, 26, 27, 28 ಮತ್ತು 29. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಮಂಗಳವಾರದಂದು ಚಿಕ್ಕ ಮಕ್ಕಳಿಗೆ ಸಂಸ್ಕಾರವಾಗಿ ಬೆಲ್ಲ ಮತ್ತು ಕಡಲೆಬೇಳೆ ವಿತರಿಸಿ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಫೆಬ್ರವರಿ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ವೀಕ್ಷಕರೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಧನ್ಯವಾದಗಳು.